ಗಂಡ ನೋಡ್ರಿ ಸರ, ಭಾರಿ ಸಿಂಪಲ್ ರೀ. ಗಂಡ ಗಳಸಿಟ್ಟಾಗ ಹೆಂಗೆ ಅಳ್ತಾವ, ಗಂಡ ಗಳಸಿಡ್ಲಾರ್ದ ಹೆಂಗೆ ಅಳ್ತಾವ ನೋಡ್ರಿ. ಹೆಣ ಇಲ್ಲೇ ಕೂತಿರ್ತದ್ರಿ, ಇಲ್ಲ ಅಂದ್ರೂ ಸುಮ್ಮ ಅನ್ಬೇಕು ನೀವು. ಹಾಂ, ಅವ ಅನ್ಬೇಕು ನೀವು. ಹಾಂ, ಈಗ ನೋಡ್ರಿ ಯಾವ ರೀತಿ ಹೇಳ್ತಾರೆ. ಎಷ್ಟು ಚಂದ ಗದ್ದ ತುಟಿ ಹಿಡಿತಾವ, ಮುದ್ದಾಡ್ದಂಗೆ ಮಾಡ್ತಾವ. ಸಾತ್ತ ಬಳಕೆ ಅವ್ರು ಮುದ್ದಾಡೋದು. ಗಂಡ ಗಳಸಿಟ್ಟಕ್ರೆ ಏ ಯವ್ವ ಎಷ್ಟು ಸುಖ ಮಾಡಿಟ್ಟು ಹೋದ್ರೆ ಯವ್ವ, ನನಗೊಂದು ತೊಲಿ ಜುಮ್ಕು ಇಸ್ಕೊಡ್ತೀನಿ ಅಂದಿನಲ್ಲೇ ಯವ್ವ, ಏ ಯವ್ವ ಎಷ್ಟು ಚಲೋ ಕೂತಾನೆ ಅಕ್ಕ. ಅವ ಚಲೋ ಕೂತ್ರ ನಾ ಮುದ್ದಾಡ್ಲೇನ? ಆಕನ ಗಂಡಗೆ ನೆದ್ರ ನಾವು ನೆದರ್ತಾಗಿಲ್ಲ ಸಾತ್ ಹೆಣಕ್ಕ ಹಿಂಗೆ ಹಿಡಿತಾ ತುಟಿ. ಏ ನನ್ನ ಗಂಡ, ಏ ನನ್ನ ರಾಜ, ಎಷ್ಟು ಚಂದ ನೋಡ್ಕೊಂಡ್ನೆ ಯವ್ವ. ಇದಕ್ಕೆ ನಾಲಿಗೆ ಮೊದಲೇ ನಾಲಿಗೆ ಎಷ್ಟು. ಆಕೆ ಸಸಿ ಅದಕ್ಕೆ ಬರ್ತಾಳ. ಮನೆ ಅತ್ತಿ ಬೈದಾಗ ಜಾಡ್ಸು ಹತ್ತಿದಲೇ ಮಾವ, ಈಗ ಒದೆಯವ್ರು ಯಾರು ಮಾವ ಏ ಯವ್ವ. ಇದಕ್ಕೆ ಬಾಯಿ ಬತ್ತದಕ್ಕೆ ನೀರು ಹತ್ರ ನೀರು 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 ಅಂದಾಗ ಆಕೆ ಇರತ್ತಾಳ್ರಿ ಅತ್ತಿ ಸಸಿ ಅದಕ್ಕೆ. ಈಗಿನವ್ರು ಹಂಗೆ ರೀ, ಸಸಿ ಅದಕ್ಕೆ ನನಗೆ ನೀರು ಬೇಡ ಮಾವ, ಒಂದೇ ಒಂದು ಪೆಗ ಹಾಕೋ ಮಾವ. ಹೌದ್ರಿ? ಏನ ಗಂಡ ಗಳಿಸಿಡ್ಲಾರ್ದ ನೋಡ್ರಿ ಸರ್, ಭಾಳ ಭಾಳ ಸ ಫಸ್ಟ್ ಟೈಮ್ ಮಾಡ್ಲಿಕತ್ತವ್ರು ಸರ್. ಸರಿ ಬ ನೋಡ್ರಿ, ಗಂಡ ಗಳಿಸಿಡ್ಲಾರ್ದಾಗ ನೋಡ್ರಿ. ಇದು ಏನು ಸುಖ ಮಾಡಿಟ್ಟು ಐತೆ ಅಕ್ಕ, ಇದಕ್ಕೆ ನಾಲಿ ಗಡ್ಡಿ ಮೊದಲೇ ಶೆಟ್ಟದ, ನಾಲಿ ಗಡ್ಡಿ ಶಟಿಲೆ ಅಕ್ಕ, ಏಯವ್ವ ಏನು ಮಾಡೇ ಯವ್ವ ಹಿಂಗಾತಾರೆ. ಏನ ಗ ಹೆಣ ವಯ ಟೈಮಿಗೆ ನೋಡ್ರಿ ಹಂಗೆ ಹೇಳ್ತಾರೆ. ನನ್ನ ಗಂಡ ಹೊಟ್ಟನ್ರಿ ಅಕ್ಕ, ಅವನು ಟಾಟಾ ಮಾರಿ ನೀವು ತೊಯ್ಕೋಬೇಕ್ರ ಸರ್. ಸಾತ್ ಹೇಳಕ್ ನಾವು ಟಾಟಾ ಮಾಡ್ಬೇಕತ್ತ. ಅವ್ರು ಶಟ್ಮೇನ ಬರ್ಲಿ ಅಂತಿತ್ತ ಹೊಳತ್ತವ ಏನು ಸುದ್ದಿ. ಆಕನ ಗಂಡ ಹೊಟ್ಟ ನಾವು ಟಾಟಾ ಮಾಡಮ್ರಿ ಸರ್. ಹೌದ್ರಿ? ಸೊಕಾಸ್ ಎಲ್ಲ ಚುಕ್ಕಳು ಹಂಗೆ ಮಾಡ್ತಾವ್ರಿ. ಓಕೆ, ಈಗ ಮ್ಯೂಸಿಕ್ ನೋಡ್ರಿ ಯಾವ ರೀತಿ ಬರ್ತದ ಮ್ಯೂಸಿಕ್, ಭಾರಿ ಸಖತ್ ಬರ್ತದ. ಆಗಲೇ ತೋರಿಸ್ತದ ಸುಮ್ ಜಲಕ್ಕೆ ನೋಡ್ರಿ. ಏಯ್ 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 ಆ ಹಿಂಗೆ ಅವರು ಅರ್ಧಂಬರ್ಧನೆ ಏಯ್ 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 ಹಾ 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 ಹೋ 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 ಏಯ್ ಏಯ್ ಹ್ಞೂ ಟಕ್ ಟಕ್ ಡೂಮ್. ಇವೇ ಹೆಂಗೆ ಹುಚ್ಚ ನಮಗೆ. ಅವಾಗ ನಾಡ ಹಂಗವ್ರಿ. ಅವಾಗ ನಾಗ ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಜಗದಲ್ಲಿ ಕಾಣೋ ಇಂಥವೆಲ್ಲ ಹೋಗಿ ಹುಡುಗರು ಬಾಯಾಗ ಸಿಕ್ಕಿ ಏನಾಗ್ಯಾವ್ರಿ? ಹಂಗಲ್ಲಪ್ಪ, ಇದು ಕೇಳು. ಮೊದಲ ಮಕ್ಕಳಾಗ್ಬೇಕತ್ರಿ, ಹಂಗೆ ಮಾಡ್ಲಕತ್ತಾವು. ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಮದ್ವೆ ಆಗ್ಬೇಕು, ಮುಂದೆ ಹೊಯ್ಕೋತ ಹೋಗ್ಬೇಕನ್ರಿ.
ಎಂತಿದ್ದು ಹಾಡ ರೀ. ಈ ಹಾಡ ಕೇಳಿದವ್ರು ಬಾಯಾಗ ಮಾಡಾಕ್ರಿ. ಓಕೆ, ಈಗ ಮ್ಯೂಸಿಕ್ ನೋಡ್ರಿ. ಆ ಆ ಆ ಆ ಆ you ready? ಈಗ ನೋಡ್ರಿ ಹಾಡ ಹಂಗವ್ರು.
D J.
Okay, ಇವಾಗ ಈಗೆಲ್ಲ ಧ್ವನಿಗಳು ಮಾಡಿದೆ. ಈಗ ಡಾಕ್ಟರ್ ರಾಜ್ಕುಮಾರ್ದೊಂದು ಮಾಡ್ತೀನಿ, ಮತ್ತೆ ಅವಕಾಶ ಕೊಟ್ರಪ್ಪ ಅಂದ್ರೆ ಮತ್ತೆ ಶಟತ್ ಬಂದು ನಿಲ್ತೀನಿ. ಹಾಂ, ಈಗ ನೋಡ್ರಿ ಡಾಕ್ಟರ್ ರಾಜ್ಕುಮಾರ್ ಅವರು ಯಾರು ಸರ್ ಮಾಡಿದ್ರು ಪಾಪ, ಇಲ್ಲ ಚೆನ್ನಾಗಿ ಮಾಡಿದ್ರು, ಒಳ್ಳೇದಾಯ್ತು, ಭಾಳ ಖುಷಿ ಐತ್ರಿ ಸರ್ ನೀವು. ಈ ಸುಮ್ಮ ಸಿಂಪಲ್ ನನಗೆ ಬಂದಟ್ಟು ಹೇಳ್ತೀನಿ ನೋಡ್ರಿ.
ಅಲ್ಲಿ ಕಣಪ್ಪ, ಅಲ್ಲಿ ಕಣಪ್ಪ, ಎಷ್ಟೋ ಜನ ಸೇರ್ಕೊಂಡು ಬಿಟ್ಟಿದ್ರು, ನಾನು ಭಾಳ ಸಂತೋಷ ಆಗ್ತದೆ ನಿನಗೆ. ತಮ್ಮನ್ನೆಲ್ಲ ನೋಡುವಂತ ಸೌಭಾಗ್ಯ ಕಲ್ಪಿಸ್ಕೊಟ್ಟಿದ್ದಿಲ್ಲ ದೇವ್ರು. ಏನು ಪಾರ್ಥ, ಕೆಂಗಲಲ್ಲಿ ಕೆಕ್ಕರಿಸಲು ರಾರಿ, ಈಗ ಶಕ್ತಿಯೇನೇನಿಲ್ಲ. ಪರಮ ಪತಿವ್ರತೆ ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವನ್ನು ಅವ್ರದ್ದು ಹೋಗಿ ಪಾಪದ ಬುಟ್ಟೆ ನೀನು ಹೆಗಲು ಹೊತ್ತಿದೆ. ಹ್ಮ್ ಎತ್ತಾರಲ್ಲಿ ಗಾಡಿವ ಏನತ್ತೀರಪ್ಪ?
ಓಕೆ, ನನ್ನ ಮಾತಿನಲ್ಲಿ ಏನರೇ ಏರುಪೇರಾದ್ರೆ ಕ್ಷಮೆ ಇರಲಿ ಸರ್, ಯಾಕಂದ್ರೆ ನಾ ಮಾತಾಡೋದು ಹಿಂಗೆ ರೀ. ಬೆಂಗಳೂರಾಗ ಹಿಂಗೆ ಮಾತಾಡೋ ಟೈಮ್ಗೆ ಹೆಂಗೆ ಕೂತಾವ್ರಿ, ಯಾವ್ದೇ ಹುಡುಗ ಹೋಗತ್ತಂದ್ರೆ ನಮಗೂ ಹೆಂಗೆ ಮಾಡ್ತಾವ್ರಿ. ಯಾವ್ರ ಒಬ್ಬ ಚಂದ ಚಂದ ಹೊಂಟ್ರೆ ಟಕ್ ನಕ್ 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 ಅಂದಾಗ ಇವು ನಮ್ಮೂರಿ. ಹೌದ್ರಿ? ಇನ್ನ ಇನ್ನೂ ಸ್ವಲ್ಪ ಮಾಡ್ತೀನಿ, ಇನ್ನೊಂದು ನೋಡ್ರಿ ಮಾಡ್ರಿ ಸರ್, ಇನ್ನೊಂದು ಮಾಡ್ರಿ, ಇನ್ನೊಂದು ಎರಡು.
ಹಾಂ, okay, thank you thank you thank you thank you. ನಿಮ್ಮ ಪ್ರೀತಿಗೆ, ನಿಮ್ಮ ಅಭಿಮಾನಕ್ಕೆ ನಾನು ಯಾವಾಗಲೂ ಚಿರಋಣಿ. ಈ ಊರ ಮಗ ಅಂತ ತಿಳ್ಕೊಂಡ್ಬಿಡ್ರಿ, ಆಯ್ತರ? ಇವಾಗ ನೋಡ್ರಿ, ಮಗು ತಾಯಿ ಕೊಯ್ಯ ಕೊಟ್ಟಕ್ರ ಯಾವ ರೀತಿ ಹೇಳ್ತದ ಮತ್ತು ತಂದೆ ಕಾಯ ಕೊಟ್ಟಕ್ರ ಯಾವ ರೀತಿ ಹೇಳ್ತದ ನೋಡ್ರಿ. ಮಗು ತಾಯಿ ಕೊಯ್ಯ ಕೊಟ್ಟಕ್ರ ನೋಡ್ರಿ, ಆ ತಾಯಿ ಎಷ್ಟು ಚಂದ ಮುದ್ದಾಡ್ತಾಳೆ ನೋಡ್ರಿ ಮಕ್ಕಳಿಗೆ. ಮಕ್ಕಳಿಗೆ ಹೆಣ್ಣು ಇರಲಿ ಗಂಡ ಇರಲಿ ನೋಡ್ರಿ. ಏನಪ್ಪು ಏನಪ್ಪು ಚಿಚ್ಚು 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 ಓ ನಮ್ಮ ಹೆಣ್ಣು ಇತ್ತನ್ರಿ, ಹೆಣ್ಣ ಗಂಡ ಇತ್ತನ್ರಿ, ಏನತ್ತಳ್ರಿ, ಅಯ್ಯೋ ಮುದ್ದು ಕಂದ ನೀ ನಮ್ಮ ಅವನ ಗಂಡ ಏನಪ್ಪ ಅಂದಾಗ ಅದೇನು ಮಾಡ್ತದ, ಅಯ್ಯೋ ಮುದ್ದು ಕಂದ ನಮ್ಮ ಅವ್ನ ಗಂಡ ಅಂದಾಗ ಆದ್ರೆ ಇನ್ನು ತಂದೆ ಕೈ ಕೊಟ್ಟಾಕ್ರು ಅದು ಮೊದಲೇ ಶಟದ ಗೊತ್ತಿರ್ತದ, ಅದಕ್ಕೆ ಮೊದಲೇ ಶೆಟ್ ಅಂದ್ರೆ ಆಗಬರಲ್ಲ. ಮಗಳು ಮಕ್ಕಳು ಸಂಬಳಸೋದ್ರೆ ಖಬರ್ ಇಲ್ರಿ ನಮಗೆ. ಏನು ನೋಡ್ರಿ, ಹಿಂಗೆ ನೋಡ್ತಾನೆ, ತಗೋರಿ ಒಂದು ಜರ ನಾ ಆ ಕಡೆ ಹೋಗಿ ಬರ್ತೀನಿ ಅಂದ್ರೆ ಅದು ಕೊಟ್ಟಿರ್ತಾರೆ, ಹಿಂಗೆ ಹಿಡ್ಕೊಂಡು ಕೂತಿರ್ತದ ಅದು ಶಟದ. ಹೆಂಗೆ ಮಾಡ್ತಾನೆ ನೋಡ್ರಿ, ಏ ಬರ್ದಪ್ಪ ಅಂದಾಗ ಅದು ಕೂಸು ಹೆಂಗೆ ಬರ್ತದ, ಇದು ನಾನು ತಂದೆ ಏನು ಏನದತ್ತ ಹೆಂಗೆ ಗಾಬ್ರ ನೋಡ್ತದ ನೋಡ್ಕಿಸಿನ, ಏಯ್ ಅಳ್ಬೇಡ ಗಾಬ್ರೆ. ಹೌದ್ರೆ? ಓಕೆ, ಸಾಕಲ್ಲ ತೊಣ್ಣೆಪ್ಪ ಬಿಡ್ತೀನಿ. ಮತ್ತು ಸಾಕತ್ತಿರ್ಲಿಪ್ಪ ನೀವು. ಹಾಂ, ಮಾಡ್ತೀನಿ ಮಾಡ್ತೀನಿ. ಇನ್ನ ಸೊ ಭಾಳ ಮಂದಿ ಕಲಾವಿದ್ರು ಬಂದ್ರೆ ಅವಕ್ಕೆ ಅವ್ರಿಗೆ ಅವಕಾಶ ಕೊಡ್ಬೇಕಾಗ್ತದೆ. ಇಲ್ಲಾಂದ್ರೆ ಇಲ್ಲ ನಾನು ಬರ್ತೀನಿ, ಮತ್ತೆ ಬರ್ತಿರ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ನೋಡ್ರಿ ಸರ, ಸಣ್ಣ ಕಲಾವಿದಗ ಒಂದು ಏನೇ ಕ್ಷಮೆ ಇರಲಿ, ಯಾಕಂದ್ರೆ ಯಾಕೆ ಏ ಭಾಷೆದಾಗ ಏರುಪೇರು ಆಗ್ತಿರ್ತಾವ್ರಿ. ಹಾಂ ರೀ, ಇರಲಿ. ಎಲ್ಲ ಕಲಾವಿದರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಹಾಂ, ನೀ ಯಾವಾಗ ಚಪ್ಪಾಳೆ ಶಿಳ್ಳೆ ಚೂರು ಏನು ಮಾಡ್ತಿರ್ತಿರಲ್ಲ ಅದು ಅವ್ರಿಗೆ ಶೋಭೆ ಬರ್ತದೆ.
ಓಕೆ, ಬರಲಿ.
ಓಕೆ ಸರ್, ಮತ್ತೆ ಓಕೆ,
ಇನ್ನೊಬ್ರು ಬರ್ಲಾಕತ್ತಾರ್ರಿ.
ಇನ್ನೊಬ್ರು ಯಾರ್ರಿ?
ಸಾಧು ಕೋಕಿಲ ರೀ.
ಸಾಧಕ್ ಹೋಗಲ್ರಿ.
ಹಾಂ ರೀ,
ಎಲ್ಲಿದಾರ್ರಿಪ್ಪ ಅವರು? ಸಾಧು.
ನಿಮಗೆ ನೋಡಿ.